ಹೊನ್ನಾವರ ಕಾಸರಕೋಡ್ ಟೊಂಕಾದಲ್ಲಿ ವಾಣಿಜ್ಯ ಬಂದರು ನಿರ್ಮಾಣ ಕಾನೂನಿನ ಪ್ರಕಾರ ಕಾಮಗಾರಿಯನ್ನು ಆರಂಭಿಸಿದೆ. ಅದನ್ನು ತಡೆಯುವುದು ಕಾನೂನು ವಿರುದ್ಧ ಕ್ರಮವಾಗುತ್ತದೆ. ಅಂಥ ಕಾನೂನು ವಿರೋಧಿ ಕೃತ್ಯವನ್ನು ಕಾನೂನು ಪ್ರಕಾರವೇ ಎದುರಿಸಬೇಕಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಎಂ.ನಾರಾಯಣ್ ಎಚ್ಚರಿಕೆ ನೀಡಿದ್ದಾರೆ. ಹೊನ್ನಾವರದಲ್ಲಿ ಬಂದರು ನಿರ್ಮಾಣ ಕುರಿತು ಹಿರಿಯ ಅಧಿಕಾರಿಗಳ ಸರಣಿ ಸಭೆ ನಡೆಸಿ ನಂತರ ತಹಶೀಲ್ದಾರರ ಕಚೇರಿಯಲ್ಲಿ ತಾವು ಕರೆದ ಮೀನುಗಾರ ಹಾಗೂ ಊರಿನ ಮುಖಂಡರ, ಬಂದರು ನಿರ್ಮಾಣ ವಿರೋಧಿ ಹೋರಾಟಗಾರರ ಪ್ರಮುಖ ಸಭೆ ನಡೆಸಿ ಮಾತನಾಡಿದರು. ಬಂದರು ನಿರ್ಮಾಣವು ಕಾನೂನಿನ ಪ್ರಕಾರವೇ ಆರಂಭವಾಗಿದ್ದು, ಬಂದರು ನಿರ್ಮಾಣ ಮಾಡಬಾರದು ಎಂಬ ನಿರ್ದೇಶನ ಈವರೆಗೆ ಇಲ್ಲ. ಆದ್ದರಿಂದ ನಿರ್ಮಾಣ ಕಾರ್ಯ ಕಾನೂನುಬದ್ಧ ಎಂದು ತಿಳಿಯಬೇಕಾಗುತ್ತದೆ. ಸರ್ಕಾರದ ಆದೇಶ ಪಾಲನೆ ನಮ್ಮ ಕರ್ತವ್ಯ. ಹೋರಾಟದ ಹೆಸರಿನಲ್ಲಿ ಅಧಿಕಾರಿಗಳ ಕರ್ತವ್ಯವನ್ನು ತಡೆಯುವುದು ಕಾನೂನು ಬಾಹಿರವಾಗುತ್ತದೆ. ಅಂಥ ಸಂದರ್ಭದಲ್ಲಿ ಕಾನೂನಿನಂತೆ ಕ್ರಮ ನಡೆಸಲಾಗುವುದು. ಅದು ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇದೇ ಸಮಯದಲ್ಲಿ ಅವರು ಬಂದರು ಇಲಾಖೆ ಅಧಿಕಾರಿಗಳು ಮತ್ತು ಗುತ್ತಿಗೆ ಕಂಪನಿಯವರಿಂದ ಉದ್ದೇಶಿತ ಯೋಜನೆಯ ಕುರಿತು, ಕಾಮಗಾರಿಯ ಕುರಿತು ವಿವರ ಮಾಹಿತಿಯನ್ನು ಪ್ರೊಜೆಕ್ಟರ್ ಮೂಲಕ ವಿವರಿಸಿದರು. ಕಾಮಗಾರಿಯನ್ನು ಜನ ತಡೆದರೆ ಕಂಪನಿಯು ತನಗೆ ಆಗುವ ಹಾನಿಯನ್ನು ನೀಡುವಂತೆ ಕೋರಿ ಕಂಪನಿಯ ರಾಷ್ಟ್ರೀಯ ಪರಿಹಾರ ಮಂಡಳಿಗೆ ಅರ್ಜಿ ನೀಡುತ್ತದೆ. ಆಗ ಸರ್ಕಾರವೇ ಕಂಪನಿಗೆ 40%ರಷ್ಟು ದಂಡದ ಪರಿಹಾರವನ್ನು ನೀಡುವುದು. ಅದು ಅನಿವಾರ್ಯವಾಗುತ್ತದೆ. ಆ ಹೊರೆ ಜನತೆಯ ಮೇಲೆ ಬೀಳುತ್ತದೆ ಎಂದರು. ಕಾಮಗಾರಿ ಮಾಡಬಾರದೆಂದು ಯಾವುದೇ ನ್ಯಾಯಾಲಯದಿಂದ ಹೋರಾಟಗಾರರು ಆದೇಶ ಪಡೆಯಲು ಸ್ವತಂತ್ರರಿದ್ದಾರೆ. ಆದರೆ ಯಾವುದೇ ನ್ಯಾಯಾಲಯದ ಆದೇಶ ಇಲ್ಲದೆ ಕಾಮಗಾರಿಯನ್ನು ತಡೆಯಲು ಮುಂದಾದರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು. ಈ ನೆಲದ ಕಾನೂನು ಪಾಲನೆ ಎಲ್ಲರ ಹೊಣೆ ಎಂದರು. ಮೀನುಗಾರ ಮುಖಂಡರಾದ ಹಮ್ಜಾ ಪಟೇಲ್, ರಾಜು ತಾಂಡೇಲ್, ವಿವನ್ ಫರ್ನಾಂಡಿಸ್, ಹೋರಾಟಗಾರ ಪರ ವಕೀಲ ಎಂಎನ್ ಸುಬ್ರಹ್ಮಣ್ಯ, ಮಲ್ಲು ಖರ್ವಾ, ಮೈದೀನ್ ಮಸೀದಿಯ ಹುಸೇನ್, ಮಹಮ್ಮದ್ ಖೋಯಾ ಸಭೆಯಲ್ಲಿ ಮೀನುಗಾರರ ಸಮಸ್ಯೆ ಕುರಿತು ವಿವರಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಪಿ ಮಹೇಶ್ ಎಂಕೆ, ಡಿಎಫ್ಒ ಯೋಗೀಶ್, ತಹಶೀಲ್ದಾರ್ ಪ್ರವೀಣ್ ಕರಂಡೆ, ಬಂದರು ಸರ್ವೆ ಇಲಾಖೆಯ ಎನ್ಎಚ್ಐ ಅಧಿಕಾರಿಗಳು, ಎಚ್ಪಿಪಿಎಲ್ ಖಾಸಗಿ ಕಂಪನಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.